ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮನಾಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧುನಾಂ ವಿನಾಶಾಯ ಚ ದುಷ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಯುಗೆ. ಇದೇನಪ್ಪ, ಖಲನಾಯಕನ ಬಾಯಿನಲ್ಲಿ ಸಂಸ್ಕೃತ ಶ್ಲೋಕ ಬರುತ್ತೆ ಅಂತ ಸಂಶಯ ಪಡ್ತಿದ್ದೀರಾ? ಇದರ ಅರ್ಥ ಏನು ಗೊತ್ತಾ ನಿಮಗೆ? ಜಗದಲ್ಲಿ ಅನ್ಯಾಯ ಅಟ್ಟಾಸೆ ಹೆಚ್ಚಾದಾಗ, ಅದರ್ ಅಧರ್ಮ ತಾಂಡವಾಡುತ್ತಿರುವಾಗ, ನಮ್ಮಂತ ಕಾಳದ ನಿಖರದ ಬಾಳಿಕೆ ಹೆಚ್ಚಾದಾಗ ದೇವರು ದೇವರು ಯಾವುದಾದ್ರೂ ರೂಪದಲ್ಲಿ ಹುಟ್ಟಿ ಬರ್ತಾನಂತೆ. ಆದರೆ ಇದು ಕಲಿಯುಗ, ತಲಿ ತೆಗೆಯೋರ ಕಲಿಯುಗ, ತಲಿ ಹಿಡಿಯೋರ ಕಲಿಯುಗ, ತಲಿ ಒಡೆಯೋರ ಕಲಿಯುಗ. ಅಂದ ಮೇಲೆ ದೇವರು ಬರೋದಂದ್ರೇನು? ನಮ್ಮಂತ ಖಲನಾಯಕರನ್ನ ಮೆಟ್ಟಿ ನಿಲ್ಲೋದಂದ್ರೇನು? ಸರವೇಗದಂತೆ ಸಾಗುತ್ತಿರುವ ಈ ಮಾಯಾಮೃಗವನ್ನು ತಡೆದು ನಿಲ್ಲಿಸಿದ ಪ್ರತಾಪ್ ಪ್ರತಾಪ್, ನನ್ನ ಹೆಜ್ಜೆ ಹೆಜ್ಜೆಗೆ ಮುಳ್ಳಾಗಿರುವ ನಿನ್ನನ್ನು ಜೀವನ ಪರ್ಯಂತರ ಕಣ್ಣೀರಲ್ಲಿ ಮುಳುಗಿಸದಿದ್ದರೆ ನನ್ನ ಹೆಸರು ಧನರಾಜನೇ ಅಲ್ಲ.
ಕಾಡಿನಲ್ಲಿ ಮನೆ ಮಾಡಿ ಹಣದ ರಾಶಿಯನ್ನೇ ನಿರ್ಮಿಸಿದ ದಂತ ಕಿರಾತಕ ಈ ದುಷ್ಟ ಧನರಾಜ್. ಈ ದುಷ್ಟನನ್ನು ಎದುರು ಹಾಕಿಕೊಂಡಿಯಲ್ಲ ಮಿಸ್ಟರ್ ಪ್ರತಾಪ್, ಇನ್ನು ಮುಂದೆ ನೋಡು ಈ ದುಷ್ಟ ದುಶ್ಯಾಸನ ಹೀನ ಕೃತ್ಯವನ್ನು. मुद्दा ही लाख बुरा चाहे तो क्या होता है, वही होता है जो मंजूरे खुदा चाहता है।